ಭಾರತ ದೇಶ ಮಾತ್ರವಲ್ಲ, ಏಷ್ಯಾ ಖಂಡದಲ್ಲೇ ಜೀರೋ ವೇಸ್ಟ್ ಮ್ಯಾನೇಜ್ಮೆಂಟ್ ಮಾಡುತ್ತಿರುವ ಏಕೈಕ ರಾಜ್ಯ ಗೋವಾ. ಇಂತಹ ಗೋವಾ ರಾಜ್ಯದ ಅಧ್ಯಯನ ಪ್ರವಾಸವನ್ನು ಪುರಸಭೆಯಿಂದ ಕೈಗೊಳ್ಳಲಾಗಿತ್ತು. ಪುರಸಭಾಧ್ಯಕ್ಷ ಕೋಟೆ ಮೋಹನ್, ಉಪಾಧ್ಯಕ್ಷೆ ಕವಿತಾ ರಾಜು, ಶಾಸಕ ಸಿಎನ್ ಬಾಲಕೃಷ್ಣ, ಮುಖ್ಯಾಧಿಕಾರಿ ಯತೀಶ್, ಪರಿಸರ ಅಭಿಯಂತರೆ ಕಾವ್ಯ, ಪುರಸಭೆಯ ಸದಸ್ಯರಾದ ಪ್ರಕಾಶ್, ರಾಮಕೃಷ್ಣ, ಬನಶಂಕರಿ, ಲಕ್ಷ್ಮೀ, ರಾಧಾ, ಸುಜಾತ, ರಾಣಿ, ಧರಣೇಶ್, ಯೋಗೇಶ್, ಸುರೇಶ್, ಇಲಿಯಾ, ರವಿ, ಉಮಾಶಂಕರ್, ಇರ್ಫಾನ್ ಸೇರಿದಂತೆ ಪೌರ ಕಾರ್ಮಿಕರು ಹಾಗೂ ಇತರರು ಅಧ್ಯಯನ ಪ್ರವಾಸದಲ್ಲಿ ಉಪಸ್ಥಿತರಿದ್ದರು. ಅಧ್ಯಯನ ಪ್ರವಾಸವನ್ನು ಉದ್ದೇಶಿಸಿ ಪುರಸಭಾಧ್ಯಕ್ಷ ಕೋಟೆ ಮೋಹನ್ ಮಾತನಾಡಿದ್ದಾರೆ.
ಗೋವಾ ಸರ್ಕಾರ ಮತ್ತು ಭಾರತ ಸರ್ಕಾರ ಸಹಯೋಗದೊಂದಿಗೆ ಇವತ್ತು ಏನು ಗೋವಾದಲ್ಲಿ ಗೋವಾ ವೇಸ್ಟೇಜ್ ಮ್ಯಾನೇಜ್ಮೆಂಟ್ ಕಮಿಟಿ ವತಿಯಿಂದ ಕಸದಿಂದ ರಸ ಮಾಡೋದು ಹೇಗೆ ಅನ್ನೋದನ್ನ ಈ ಪ್ರಪಂಚಕ್ಕೆ ತಿಳಿಸ್ಕೊಟ್ಟಿದ್ದಾರೆ. ಮೊದಲನೇದಾಗಿ ಬಯೋಗ್ಯಾಸು ಮತ್ತು ಪ್ಲಾಸ್ಟಿಕ್ ಮತ್ತು ವೇಸ್ಟೇಜನ್ನು ಪ್ಯಾಕ್ ಮಾಡುವಂಥದ್ದು, ಇದರಿಂದ ಆದಾಯ ಬರ್ತಕ್ಕಂಥಂಗೆ ಮಾಡ್ಕೊಂಡಿದ್ದಾರೆ. ಸುಮಾರು 250 ಕೋಟಿ ವೆಚ್ಚದಲ್ಲಿ ಇದನ್ನು ನಿರ್ಮಾಣ ಮಾಡಿರ್ತಾರೆ. ಇದರಿಂದ ತಿಳ್ಕೊಳ್ತಕ್ಕಂಥ ವಿಚಾರ ತುಂಬ ಇದೆ. ನಮ್ಮಂಥ ತಾಲೂಕ್ ಲೆವೆಲಲ್ಲಿ, ಪುರಸಭೆಯ ಲೆವೆಲಲ್ಲಿ ಯಾವ ರೀತಿ ಸೆಗ್ರಿಗೇಷನ್ ಮಾಡಬೇಕು, ಯಾವ ರೀತಿ ಕಸದಿಂದ ಆದಾಯನ ಗಳಿಸ್ಬೇಕು ಅನ್ನೋದನ್ನ ಇಲ್ಲಿ ತುಂಬ ಚೆನ್ನಾಗಿ ವಿವರಣೆಯನ್ನು ಮಾಡಿಕೊಟ್ಟಿದ್ದಾರೆ ನಮ್ಮ ಗೋವಾ ವೇಸ್ಟ್ ಮ್ಯಾನೇಜ್ಮೆಂಟ್ನವರು. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ತುಂಬ ಹೃದಯಗಳ ಧನ್ಯವಾದಗಳನ್ನ ತಿಳಿಸ್ತಾ, ಇದನ್ನು ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲೂ ಮತ್ತು ಪ್ರಾಂತೀಯವಾರು ಮಾಡಿ ಇದನ್ನ ನಿರ್ವಹಣೆ ಮಾಡಿದ್ರೆ ತುಂಬ ಅಚ್ಚುಕಟ್ಟಾಗಿ ಇರುತ್ತೆ ಮತ್ತು ಆದಾಯನೂ ಕ್ರೋಢೀಕರಿಸುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.
ಈ ದಿನ ನಾವು ಚನ್ನರಾಯಪಟ್ಟಣ ಪುರಸಭಾ ವತಿಯಿಂದ ಸರ್ಕಾರದ ಸ್ವಚ್ಛ ಭಾರತ್ ಅಭಿಯಾನದಡಿ ಇವತ್ತು ಕೌನ್ಸಿಲರ್ಸು ಮತ್ತು ನಮ್ಮ ಕಚೇರಿಯ ಸಿಬ್ಬಂದಿ ವರ್ಗದವರು ನಾವು ಗೋವಾ ಅಧ್ಯಯನ ಪ್ರವಾಸಕ್ಕೆ ಬಂದಿದ್ದೇವೆ. ಇಲ್ಲಿ ಗೋವಾದಲ್ಲಿ ಏನು ನೆಲಭರ್ತಿ ಜಾಗದಲ್ಲಿ ನಾವು ಇವತ್ತು ನೋಡಿದೇನು ಅಂದರೆ, ಕಸವನ್ನು ಹೇಗೆ ನಾವು ಯಾವ ರೀತಿಯಲ್ಲಿ ಇದನ್ನು ಸೆಗ್ರಿಗೇಷನ್ ಮಾಡಬೇಕು, ಯಾವ ರೀತಿಯಲ್ಲಿ ಇದನ್ನು ನಾವು ಅದನ್ನು ಕರಗಿಸಿ ಮತ್ತು ಅದನ್ನು ಗೊಬ್ಬರ ಯಾವ ಥರ ತಯಾರು ಮಾಡಬೇಕು ಅನ್ನೋದನ್ನು ನಮಗೆ ಇದು ತುಂಬ ಅಚ್ಚುಕಟ್ಟಾಗಿ ಇಲ್ಲಿ ನಿರ್ವಹಣೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಮ್ಮ ಕೌನ್ಸಿಲರ್ ಸಹ ಇದನ್ನ ತಿಳ್ಕೊಂಡು ಅವ್ರ ವಾರ್ಡಿಗೆ ಸಂಬಂಧಪಟ್ಟಂತೆ ಅವರು ಇದ್ರ ಬಗ್ಗೆ ಜನಕ್ಕೆ ಅರಿವು ಮೂಡಿಸಿ ಉತ್ತಮವಾದ ಸಹಕಾರ ಕೊಟ್ಟರೆ ನಮ್ಮ ಚನ್ನರಾಯಪಟ್ಟಣ ಕೂಡ ಈ ರೀತಿ ಅಭಿವೃದ್ಧಿ ಪಡಿಸೋದು ಅಂತೇಳಿ ನಾನು ಈ ಮೂಲಕ ಹೇಳ್ತೀನಿ. ಎಲ್ಲರಿಗೂ ಧನ್ಯವಾದ.
ರಾಜ್ಯ ಸರ್ಕಾರದಿಂದ ಅಲ್ಲಿ.